ಮಹಾಭಾರತದಲ್ಲಿ ಜೂಜಾಟ ನಡೆಯುತ್ತೆ. ಆ ಜೂಜಾಟದ ಬಗ್ಗೆ ನಮಗೆಲ್ಲ ಗೊತ್ತಿದೆ ಅಲ್ವಾ? ಅಲ್ಲಿ ದುರ್ಯೋಧನ ಮತ್ತು ಶಕುನಿ ಒಂದು ಜಾಲವನ್ನು ಬೀಸ್ಬಿಟ್ಟು ಇವರಿಗೆ ಪಾಂಡವರಿಗೆ ಜೂಜಾಟಕ್ಕೆ ಆಹ್ವಾನ ಕೊಡ್ತಾರೆ. ಆ ಜೂಜಾಟದಲ್ಲಿ ಧರ್ಮರಾಯ ತನಗಿಷ್ಟ ಇಲ್ಲ ಅಂದ್ರೂ ಜೂಜಾಟದಲ್ಲಿ ತೊಡಗಿಸ್ಕೊಳ್ತಾ ಹೋಗ್ತಾನೆ. ತೊಡಗಿಸ್ಕೊಂಡಾಗ ಅವನು ಒಂದೊಂದಾಗೆ ಕಳ್ಕೊಳ್ತಾ ಬರ್ತಾನೆ. ಮೊದಲನೇದಾಗಿ ವಜ್ರವೈಡೂರ್ಯನ ಕಳ್ಕೊಳ್ತಾನೆ, ಭೂಮಿಯನ್ನು ಕಳ್ಕೊಳ್ತಾನೆ, ಕೊನೆಗೆ ತನ್ನ ತಮ್ಮಂದಿರನ್ನು ಕಳ್ಕೊಳ್ತಾನೆ, ತನ್ನನ್ನು ಕಳ್ಕೊಳ್ತಾನೆ. ಕೊನೆ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ಹೋಗ್ತಾನೆ ಅಂದರೆ ತನ್ನ ಹೆಂಡತಿಯಾದ ದ್ರೌಪದಿಯನ್ನು ಕೂಡ ಕಳ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾನೆ. ಅವಳ ಮಾನಭಂಗಕ್ಕೆ ಪ್ರಯತ್ನ ಆಗೋ ಮಟ್ಟಕ್ಕೆ ಜೂಜಾಟ ಎಳ್ಕೊಂಡೋಗುತ್ತೆ. ಶ್ರೀಕೃಷ್ಣ ಬಂದು ಆ ಒಂದು ದ್ರೌಪದಿಯ ಮಾನವನ್ನು ಕಾಪಾಡ್ತಾನೆ. ಆದರೆ ಇಂದಿನ ಯುಗದಲ್ಲಿ ಈ ಜೂಜಾಟ ಯಾವ ರೀತಿ ಪರಿವರ್ತನೆಗೊಳ್ತಾ ಇದೆ ಅಂತ ಹೇಳಿದ್ರೆ, ಆನ್ಲೈನ್ ಗ್ಯಾಂಬ್ಲಿಂಗ್ ಅಥವಾ ಕೆಸಿನೋಗಳು, ಸ್ಕ್ರ್ಯಾಚ್ ಕಾರ್ಡ್ಸ್, ಲಾಟ್ರಿ ಆಡ್ತಕ್ಕಂಥದ್ದು, ಈ ಥರ ಮತ್ತು I P L betting, ಇದರಲ್ಲಿ ಜನ ಮುಳುಗಿ ಹೋಗ್ತಾ ಇದ್ದಾರೆ. ಇದನ್ನು ನಾವು ಪೆಥಾಲಜಿಕಲ್ ಗ್ಯಾಂಬ್ಲಿಂಗ್ ಅಂತ ಹೇಳ್ತೀವಿ. ಈ ಪೆಥಾಲಜಿಕಲ್ ಗ್ಯಾಂಬ್ಲಿಂಗ್ ಅಂತ ಹೇಳಿದ್ರೆ ಏನು? ಈಗ ಮೊನ್ನೆ ಒಬ್ಬ ಪೇಷಂಟು ಬಂದಿದ್ರು. ಆ ಪೇಷಂಟು ಸರಿಸುಮಾರು ಐದು ಕೋಟಿಯಷ್ಟು ಹಣವನ್ನು ಕಳ್ಕೊಂಡಿದ್ದಾರೆ. ಐದು ಕೋಟಿ ಹಣವನ್ನು ಯಾವ ರೀತಿ ಕಳ್ಕೊಂಡ್ರು ಅಂತ ಹೇಳಿದ್ರೆ, ಇನಿಷಿಯಲಿ ಅವರು ಆಟ ಆಡ್ತಾ ಇದ್ದಿದ್ದು ಆನ್ಲೈನಲ್ಲಿ. ಮೊದಲನೇ ಒಂದು ಸಾವಿರಕ್ಕೇನೋ ಆಟ ಆಡಿದ್ರು, ಸ್ವಲ್ಪ ದಿನ ಒಂದು ಹತ್ತು ಸಾವಿರ ಗೆದ್ರು, ಹದಿನೈದು ಸಾವಿರ ಗೆದ್ರು, ಇಪ್ಪತ್ತು ಸಾವಿರ ಗೆದ್ರು. ಆಮೇಲೆ ಹೋಗ್ತಾ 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 ಅವರಿಗೆ ಇದರಲ್ಲಿ ಥ್ರಿಲ್ ಬರ್ಲಿಕ್ಕೆ ಶುರು ಆಯಿತು, ಖುಷಿ ಬರ್ಲಿಕ್ಕೆ ಶುರು ಆಯಿತು. ನಾನು ಅನಾಯಾಸವಾಗಿ ಇಡೀ ತಿಂಗಳೆಲ್ಲ ಕೆಲಸ ಮಾಡಿದ್ರೆ ನನಗೊಂದು ಐವತ್ತು ಅರವತ್ತು ಸಾವಿರ ಸಂಬಳ ಬರ್ತಾ ಇದೆ, ಆದರೆ ಇಲ್ಲಿ ಕೂತಲ್ಲೇ ನನಗೆ ಲಕ್ಷಾಂತರ ರೂಪಾಯಿ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲೇ ಮುಳುಗೋಗ್ತಾ ಹೋಗ್ತಾ ಇದ್ರು. ತಾನು ಉಳಿಸಿರ್ತಕ್ಕಂಥ ಹಣ, ತಾನು ಬ್ಯಾಂಕಲ್ಲಿ ಇಟ್ಟಿದ್ದ ಎಫ್ ಡಿ, ಇದನ್ನೆಲ್ಲ ಖರ್ಚು ಮಾಡ್ಕೊಳ್ತಾ ಅದನ್ನು ಜೂಜಾಟದಲ್ಲಿ ಮುಳುಗ್ಕೊಳ್ತಾ ಹೋಗ್ತಾ ಹೋಗ್ತಾ ಕೊನೆಗೆ ಲಕ್ಷ ಕಳ್ಕೊಂಡ್ರು, ಕೋಟಿ ಕಳ್ಕೊಂಡ್ರು, ಮನೇಲಿರ್ತಕ್ಕಂಥ ವಸ್ತುಗಳನ್ನು, ಬಂಗಾರಗಳನ್ನು, ಆಸ್ತಿಗಳನ್ನು ಕಳ್ಕೊಳ್ತಾ ಬರ್ತಾ ಹೋದರು. ಸೊ ಕೊನೆಗೆ ಅವ್ರ ಹೆಂಡತಿಗೆ ಇದು ಗೊತ್ತಾದ್ಮೇಲೆ ನಮ್ಮ ಹತ್ರ ಚಿಕಿತ್ಸೆಗೆ ಅಂತ ಕರ್ಕೊಂಬಂದಿದ್ರು. ಅದು ಒಂದು ಉದಾಹರಣೆ. ಆದರೆ ಇನ್ನೊಬ್ಬರು ಗೋವಾದಲ್ಲಿ ಹೋಗ್ಬಿಟ್ಟು ಕೆಸಿನೋ ಆಡ್ತಕ್ಕಂಥದ್ದು, ಇಲ್ಲಿಂದ ದುಡ್ಡು ತೊಗೊಂಡು ಹೋಗೋದು, ಅಲ್ಲಿ ಸ್ವಲ್ಪ ಮಟ್ಟಿಗೆ ಗಳಿಸೋದು, ಆಮೇಲೆ ಮತ್ತೆ ಸೋಲೋ ಆಗೋದು, ಇದು ಮುಂದುವರಿತಾ ಹೋಗುತ್ತೆ. ಸೊ ಇದನ್ನು ನಾವು ರೋಗಗ್ರಸ್ ಗ್ರಸ್ತ ಜೂಜಾಟ ಅಥವಾ ಪೆಥಾಲಜಿಕಲ್ ಗ್ಯಾಂಬ್ಲಿಂಗ್ ಅಂತ ಹೇಳ್ತೀವಿ. ಈ ಪೆಥಾಲಜಿಕಲ್ ಗ್ಯಾಂಬ್ಲಿಂಗು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ, ಯುವಕರಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾಕಾಗುತ್ತೆ? ಭಾಳಷ್ಟು ಜನಕ್ಕೆ ಏನಂತ ಹೇಳಿದ್ರೆ, ತಾನು ಸಡನ್ನಾಗಿ ಶ್ರೀಮಂತ ಆಗ್ಬಿಡ್ಬೇಕು, ಸಡನ್ನಾಗಿ ನನ್ನ ಹತ್ರ ಇಂಥ ಫೋನ್ ಇರಬೇಕು, ಇಂಥ ಕಾರ್ ಇರಬೇಕು, ಇಂಥ ಒಂದು ಮನೆ ಬಂಗ್ಲೆ ಇರಬೇಕು, ಇದಕ್ಕೆ ನಾನು ಇಪ್ಪತ್ತು ಮೂವತ್ತು ವರ್ಷ ದುಡಿಯೋದು ಬೇಕಾಗಿಲ್ಲ, ನಾನು ಕೇವಲ ಕೆಲವು ವಾರಗಳಲ್ಲಿ ನಾನು ಲಾಟ್ರಿ ಆಡೋ, ಕೆಸಿನೋ ಆಡೋ, ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡೋ ಶ್ರೀಮಂತ ಆಗಬೇಕು ಅಂತ ಒಂದು ಆಸೆ, ಒಂದು ಥ್ರಿಲ್ ಇರುತ್ತೆ. ಯೂಶಲಿ ಏನಾಗುತ್ತೆ, ಇನಿಷಿಯಲಿ ಅವರು ಒಂದು ಸಿಸ್ಟಮಲ್ಲಿ ತಮ್ಮನ್ನು ಗೆಲ್ಲಿಸ್ತಾರೆ. ಗೆಲ್ಲಿಸಿದಾಗ ತಮಗೆ ಖುಷಿ ಆಗುತ್ತೆ. ಖುಷಿ ಏನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದ್ಸರಿ ಆಡಬೇಕು ಅನ್ಸುತ್ತೆ. ಅದನ್ನು ನಾವು ಡೋಪಮಿನ್ ರಿವಾರ್ಡ್ ಪಾತ್ವೆ ಅಂತ ಹೇಳ್ತೀವಿ. ಈ ಡೋಪಮಿನ್ ನಾವೇನಾದ್ರು ಸಣ್ಣ ಪುಟ್ಟದಾಗಿ ಗೆದ್ದಾಗ ಡೋಪಮಿನ್ ರಿಲೀಸ್ ಆಗುತ್ತೆ, ನಮಗೆ ಖುಷಿ ಕೊಡುತ್ತೆ. ಒಂದೇ ಸರಿಗೆ.
ನಮಗೆ ಥ್ರಿಲ್ ಆಗುತ್ತೆ. ಓ, ಆರಾಮಾಗಿ ಗೆದ್ಬಿಟ್ನಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಸರಿ ಆಡ್ಲಿಕ್ಕೆ ಹೋಗ್ಬಿಟ್ಟು ಮತ್ತೆ ಕಳ್ಕೊಳ್ತಾ ಬರ್ತಾರೆ. ಸೊ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ, ಅವ್ರ ಈ ಕೆಲಸ ಕಾರ್ಯಗಳಲ್ಲಿ ಲಕ್ಷ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಸದಾಕಾಲ ಗ್ಯಾಂಬ್ಲಿಂಗಲ್ಲೇ ಮುಳುಗ್ತಾ ಹೋಗ್ತಾರೆ. ಸಂಬಂಧಗಳ ಬಗ್ಗೆ, ಕೆಲಸದ ರೂಪಗಳ ಬಗ್ಗೆ ನಿರ್ಲಕ್ಷಿಸ್ತಾ ಹೋಗ್ತಾರೆ. ಆಮೇಲೆ ಆ ಒಂದು ಫಂಡಿಂಗ್ ಬಿಹೇವಿಯರ್ ಅಂತ ಹೇಳ್ತೀವಿ. ಏನಂತ ಹೇಳಿದ್ರೆ, ಮನೇಲಿರ್ತಕ್ಕಂಥ ವಸ್ತುಗಳನ್ನು ಮಾರ್ಲಿಕ್ಕೆ ಶುರು ಮಾಡ್ತಾರೆ, ಎಫ್ ಡಿಗಳನ್ನು ಕರಗಿಸ್ಲಿಕ್ಕೆ ಶುರು ಮಾಡ್ತಾರೆ, ಬಂಗಾರ ವಜ್ರ ವೈಡೂರ್ಯಗಳನ್ನು ಕಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಇದನ್ನೆಲ್ಲ ಒಟ್ಟು ದುಡ್ಡನ್ನು ಕರಗಿಸ್ಬಿಟ್ಟು ಗ್ಯಾಂಬ್ಲಿಂಗ್ ಆಡ್ತಕ್ಕಂಥದ್ದು. ಕೊನೆಯದಾಗಿ ಕಳ್ಕೊಳ್ತಾ ಕಳ್ಕೊಳ್ತಾ ಹೋದ್ಮೇಲೆ ಆಮೇಲೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇರಲ್ಲ ಅವರಿಗೆ. ಓ, ನಾನು ಆಲ್ರೆಡಿ ಒಂದು ಕೋಟಿ ಕಳ್ಕೊಂಡಿನಿ, ನಾನು ಎಲ್ಲಿ ಕಳ್ಕೊಂಡಿನಿ ಅಲ್ಲೇ ಗೆಲ್ಲಬೇಕು ಅನ್ನೋ ಒಂದು ಮತ್ತೆ ಆ ಒಂದು ಮನಸ್ಥಿತಿಯಲ್ಲಿ, ಆ ಗೀಳಿನ ಮನಸ್ಥಿತಿಯಲ್ಲಿ ಮತ್ತೆ ಇನ್ನೊಂದ್ಸರಿ ಆಡೋಕೆ ಹೋಗಿ ಇನ್ನೂ ಐವತ್ತು ಲಕ್ಷ, ಎರಡು ಕೋಟಿ ಆ ರೀತಿ ಕಳ್ಕೊಳ್ತಾ ಹೋಗ್ತಾ ಇರ್ತಾರೆ. ಕೊನೆಯದಾಗಿ ಅವರು ಖಿನ್ನತೆ ಒಳಗಾಗ್ತಾರೆ, ಡಿಪ್ರೆಷನಿಗೆ ಒಳಗಾಗ್ತಾರೆ. ಎಷ್ಟೋ ಮಂದಿ ಜೀವನದಲ್ಲಿ ಅಯ್ಯೋ ನಾನು ಸೋತ್ಬಿಟ್ಟೆ, ನಾನು ಇಪ್ಪತ್ತ್ ಮೂವತ್ತು ವರ್ಷ ದುಡ್ದಿದ್ದೆಲ್ಲ ಎರಡು ಮೂರು ತಿಂಗಳು ಕಳ್ಕೊಂಬಿಟ್ಟೆ, ಇನ್ನು ಜೀವನಕ್ಕೆ ಅರ್ಥ ಇಲ್ಲ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ ಆಲೋಚನೆ, ಸ್ಯೂಸೈಡ್ ಮಟ್ಟಕ್ಕೆ ಕೂಡ ಹೋಗಿ ಎಷ್ಟೋ ಜನ ಸ್ಯೂಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪೆಥಾಲಜಿಕಲ್ ಗ್ಯಾಂಬ್ಲಿಂಗ್ ಆ ವ್ಯಕ್ತಿಯ ಮಾನಸಿಕ ಪರಿಸ್ಥಿತಿಯನ್ನು ಹದಗೆಡಿಸುತ್ತೆ. ಅದರಿಂದ ಮತ್ತು ಅವನು ಆಲ್ಕೋಹಾಲ್ ಅಡಿಕ್ಷನ್ನು, ಡಿಪ್ರೆಷನ್ನು ಮತ್ತು ಸ್ಯೂಸೈಡ್, ಆತ್ಮಹತ್ಯೆ, ಬೇರೆ ರೀತಿಯಾದ ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದಿರುತ್ತೆ. ಆ್ಯಂಡ್ ಇಡೀ ಕುಟುಂಬವನ್ನೇ ಒಂದು ಸರ್ವನಾಶ ಮಾಡ್ತಕ್ಕಂಥ ಒಂದು ಅಗಾಧ ಒಂದು ಕ್ರೌರ್ಯ ಶಕ್ತಿ ಈ ಜೂಜಾಟಕ್ಕೆ ಅಥವಾ ಪೆಥಾಲಜಿಕಲ್ ಗ್ಯಾಂಬ್ಲಿಂಗ್ ಇದೆ. ಆದರೆ ನೀವು ಯಾರನ್ನಾರು ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಫ್ರೆಂಡ್ಸು ಯಾ ಈ ರೀತಿ ಯಾವ್ದಾರ ದುಡ್ಡು ಕಳ್ಕೊಳ್ತಾ ಇದ್ರೆ, ಈ ರೀತಿ ಯಾವ್ದಾರ ಒಂದು ಸಂಬಂಧಗಳು ಇದ್ದರೆ ತಾವು ಅದನ್ನು ಏನು ಮಾಡ್ಬೋದು? ಅವರಿಗೆ ಮನೋವೈದ್ಯರ ಬಳಿ ಕರ್ಕೊಂಡು ಬರಬೇಕು. ಅವರಿಗೆ ಬೇಕಾಗಿರತಕ್ಕಂಥ ಒಂದು ಮಾನಸಿಕ ಚಿಕಿತ್ಸೆ ಬಹಳ ಮುಖ್ಯ. ನಾವು ಅವ್ರಿಗೆ ಕೇವಲ ಆಡಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳೋದ್ರಿಂದ ಅದೊಂದು ರೋಗಗ್ರಸ್ತವಾದ ಒಂದು ಮನಸ್ಸಿರತಕ್ಕಂಥ ಅಷ್ಟಕ್ಕೆ ಅವರು ಸರಿ ಆಗೋದಿಲ್ಲ. ಸೊ ಹಾಗಾಗಿ ಅವರನ್ನ ಮನೋವೈದ್ಯರ ಬಳಿ ಕರ್ಕೊಂಬಂದು ಅದಕ್ಕೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಇರುತ್ತೆ. ಆ ಬ್ರೈನಲ್ಲಿ ಆಗಿರ್ತಕ್ಕಂಥ ರಾಸಾಯನಿಕ ದ್ರವಗಳ ಏರುಪೇರು ಇಂದ ಮತ್ತು ಒಂದು ಚಂಚಲತೆಯನ್ನು ಸರಿ ಮಾಡಲಿಕ್ಕೆ ಅವರಿಗೆ ಮೂಡ್ ಸ್ಟೆಬಿಲೈಸರ್ಸ್ ಮತ್ತು ಎಸ್ ಎಸ್ ಆರ್ ಐಸ್ ಅಂತ ಹೇಳ್ಬಿಟ್ಟು ಕೊಡ್ತೇವೆ. ಮತ್ತು ಆ ಒಂದು ಕಂಪಲ್ಸಿವ್ ಬಿಹೇವಿಯರ್ ಕಡಿಮೆ ಆಗಲಿಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಮೆಡಿಕೇಷನ್ಸು, ಮಾತ್ರೆಗಳು ಬಂದಿದೆ. ಜೊತೆಗೆ ಅವರಿಗೆ ಸಿ ಬಿ ಟಿ ಮತ್ತು ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ. ಆ ಒಂದು ಆಲೋಚನೆಯನ್ನು ಮನಸ್ಸಿಂದ ಹೇಗೆ ಹೊರಗಿಡಬೇಕು, ಮತ್ತು ಡಿಜಿಟಲ್ ಫಾಸ್ಟಿಂಗ್, ಅಲ್ಲಿರ್ತಕ್ಕಂಥ ಆ್ಯಪ್ಗಳನ್ನೆಲ್ಲ ಯಾವ ರೀತಿ ತಡೆಗಟ್ಟಬೇಕು, ಯಾವ ರೀತಿ ಡಿಲೀಟ್ ಮಾಡಬೇಕು, ಮತ್ತು ಆ ರೀತಿ ಅವರಿಗೆ ಒಂದು ಅರ್ಜ್ ಬಂದರೆ ಮತ್ತೆ ನಾನು ಹೋಗಿ ಆಡಬೇಕು ಅಂದಾಗ ಅವರು ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಬೇಕು, ಅದರಿಂದ ಹೊರಗೆ ಬರಲಿಕ್ಕೆ ಯಾವ್ಯಾವ ರೀತಿ ತಂತ್ರಗಾರಿಕೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರ ಮನಸ್ಸಿಗೆ ನಾವು ಮನಮುಟ್ಟವಾಗಿ ಕೌನ್ಸಿಲಿಂಗನ್ನು ಮಾಡ್ತೀವಿ. ಜೊತೆಗೆ ಒಬ್ಬೊಬ್ಬರಿಗೆ ತೀವ್ರವಾಗಿರುವಾಗ ಅಡ್ಮಿಷನ್ ಮಾಡ್ಕೊಂಡು ಕೂಡ ಅವರಿಗೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಈ ಚಿಕಿತ್ಸೆಗಳು ಕೊಡೋದ್ರಿಂದ ಅವರು ಮತ್ತೆ ಆ ಒಂದು ಗ್ಯಾಂಬ್ಲಿಂಗಿಗೆ ಹೋಗದೇ ಇರೋ ರೀತಿ ನೋಡ್ಕೊಳ್ಬೋದು. ಅವರ ಒಂದು ಅವರು ಹಣವನ್ನು ಉಳಿಸೋದಲ್ಲದೆ ಅವರ ನೆಮ್ಮದಿ ಮತ್ತು ಸಾಂಸಾರಿಕ ಜೀವನವನ್ನು ಕೂಡ ನಾವು ಉಳಿಸ್ಬೋದು. Thank you.